ನಗರದ ಎಲ್ಲ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಸಿಸಿ ಕ್ಯಾಮೆರಾ ಹಾಗೂ ಕಾವಲು ಕಾರನ್ನ ನೇಮಕಗೊಳಿಸಿ ಸಿಪಿಐ ಕುಮಾರ್ ಹೇಳಿಕೆ. ನಗರದ ಇಪ್ಪತ್ತೈದು ಸರ್ಕಾರಿ ಬ್ಯಾಂಕುಗಳಿವೆ ಹಾಗೂ ಹನ್ನೆರಡು ಸಹಕಾರಿ ಸಂಘದ ಬ್ಯಾಂಕುಗಳು ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಇವೆಲ್ಲ ಬ್ಯಾಂಕುಗಳು ಆರ್ಬಿಐ ಅಂಡರ್ನಲ್ಲಿ ನಿರಂತರ ಸೇವೆಯನ್ನ ಜನಸಾಮಾನ್ಯರಿಗಾಗಿ ಕೊಡುತ್ತಿವೆ ಎಂದು ಸಿಪಿಐ ಕುಮಾರ್ ಹೇಳಿದರು. ಇವರು ನಗರದ ಪೊಲೀಸ್ ಠಾಣೆಯಲ್ಲಿ ಎಲ್ಲ ಬ್ಯಾಂಕ್ಗಳ ವ್ಯವಸ್ಥಾಪಕರೊಂದಿಗೆ ಸಭೆ ನಡೆಸಿ ಜಾಗೃತಿ ಮೂಡಿಸಿ ಮಾತನಾಡಿದ ಇವರು, ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ ದರೋಡೆ, ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಬ್ಯಾಂಕಿನಲ್ಲಿ ಕೋಟಿಗಟ್ಟಲೆ ವ್ಯವಹಾರಗಳು ನಡೆಯುತ್ತಿವೆ. ಆದರೆ ಕೆಲವು ಬ್ಯಾಂಕುಗಳಲ್ಲಿ ಕಾವಲುಗಾರರ ನೇಮಕಾತಿಯಾಗಿಲ್ಲ. ಅಲ್ಲದೆ ಸಿಸಿ ಕ್ಯಾಮೆರಾಗಳು ಒಳಗಡೆ ಅಳವಡಿಸದಿದ್ದರೆ ಹೊರಗಡೆ ರಸ್ತೆ ಕಾಣುವ ಹಾಗೆ ಗುಣಮಟ್ಟದ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಿ. ಅದು ಅಲ್ಲದೆ ಬ್ಯಾಂಕಿನ ಮುಂಭಾಗ ಕಣ್ಗಾವಲು ಇಲ್ಲದಿರುವುದರಿಂದ ಬ್ಯಾಂಕಿನಲ್ಲಿ ವ್ಯವಹರಿಸುವ ಗ್ರಾಹಕರಿಗೆ ಕಳ್ಳರ ಭೀತಿ ಇರುವ ಕಾರಣ ಮುಂಭಾಗದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ. ಅಲ್ಲದೆ ಪ್ರತಿಯೊಂದು ಬ್ಯಾಂಕುಗಳು ಎಟಿಎಂಗಳಲ್ಲಿ ಕಣ್ಗಾವಲು ಹಾಗೂ ಕಾವಲುಗಾರರನ್ನ ಕಡ್ಡಾಯವಾಗಿ ನೇಮಿಸಬೇಕು ಹಾಗೂ ಒಂದು ಕ್ಯಾಮೆರಾ ಕಣ್ಣು ಸಾವಿರಾರು ದೃಶ್ಯಗಳನ್ನ ಸೆರೆ ಹಿಡಿಯುವ ಸಾಮರ್ಥ್ಯವನ್ನ ಹೊಂದಿರುತ್ತದೆ. ಇಂತಹ ವ್ಯವಸ್ಥೆಗಳನ್ನ ಬ್ಯಾಂಕ್ ವ್ಯವಸ್ಥಾಪಕರು ಅನುಸರಿಸಬೇಕು. ಅಲ್ಲದೆ ಬ್ಯಾಂಕುಗಳಲ್ಲಿ ಗ್ರಾಹಕರ ಕಿರಿಕಿರಿ ಹಾಗೂ ಅಚಾತುರ್ಯ ನಡೆದಾಗ ಪೊಲೀಸರು ನಿಮಗೆ ನೀಡಿರುವ ಫೋನ್ ಸಂಖ್ಯೆಗೆ ಕಾಲ್ ಮಾಡಿದರೆ ತಕ್ಷಣವೇ ಪೊಲೀಸ್ ಸಿಬ್ಬಂದಿಗಳು ಹಾಜರಾಗುತ್ತಾರೆ. ಈ ಎಲ್ಲಾ ನಿಯಮಗಳ ಸದ್ಬಳಕೆಯನ್ನು ಎಲ್ಲ ಬ್ಯಾಂಕಿನ ವ್ಯವಸ್ಥಾಪಕರು ಭದ್ರತೆ ದೃಷ್ಟಿಯಿಂದ ಕಾರ್ಯನಿರ್ವಹಿಸಿದರೆ ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನ ಸಲ್ಲಿಸಿದಂತಾಗುತ್ತದೆ ಎಂದು ಎಲ್ಲ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಸೂಚನೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ C P I Kumar, P S I Satish Nayak, P S I Devaraj ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಮಾಡಿರ್ಬೇಕಲ್ವ ಅವರು, ಮಾಡಿದೆಲ್ಲ ಬಂದು ಭೇಟಿ ಮಾಡ್ಬೇಕಲ್ಲ. ಅದನ್ನ ಡೇ ನಾನು ಹೇಳಿದ್ದೀನಿ, ಡೇ ಬೈ ಡೇ. ಇವತ್ತೊಂದು ಐದು ಬ್ಯಾಂಕ್ ಕವರ್ ಆದ್ರೆ ನಾಳೆ ಒಂದು ಐದು ಬ್ಯಾಂಕ್, ಆಚೆ ನಾಡಿದ್ದು ಒಂದು ಐದು ಬ್ಯಾಂಕ್, ಅವ್ರನ್ನ ಹೋಗಿ ಮಾತಾಡ್ಸ್ಕೊ ಬನ್ನಿ ಅಂತ ಹೇಳಿದ್ದೀನಿ. ಭಯ ಇರುತ್ತೆ ಅಂತ ಏನಾದ್ರು ತಪ್ಪು ಮಾಡೋರು ಯಾರು ಬರ್ತಾ ಇದ್ರೆ ಅವ್ರಿಗೆ ಸ್ವಲ್ಪ ಭಯ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ. Ujjivan bank, Ujjivan bank micro finance ಬಂದಿಲ್ವೇನ್ರಿ? I C I C bank Veeresh sir ಹೇಳಿ ಸರ್.
Sir ಏನು ಸರ್ ಸರ್ ಏನು ತೊಂದರೆ ಇಲ್ಲ. ತಿಲಕ್ ಸರ್ ಬರ್ತಾ ಇರ್ತಾರೆ ರೆಗ್ಯುಲರಾಗಿ.
ಹಾಂ ಸರ್, ಹಾಂ ಸರ್,
ನಮ್ಗೆ ಸ್ವಲ್ಪ ಸಿ ಸಿ ಟಿ ವಿ ರೋಡಿಗೆ ಕವರ್ ಆಗಲ್ಲ, ಅದೊಂದು ಮಾಡ್ಕೋಬೇಕು.
ಪ್ಲೀಸ್ ಸರ್, ಅದು ಮಾಡಿ ನಮಗೊಂದು ಗ್ರೂಪಲ್ಲಿ ಫೋಟೋ ಹಾಕ್ಬಿಡಿ ಸರ್.
ಅಪ್ಡೇಟ್ ಅಪ್ಡೇಟ್ ಮಾಡ್ತೇನೆ.
ತಾವು ಫೋಟೋ ಹಾಕುವಾಗ ರಸ್ತೆ ಕವರ್ ಆಗೋ ಫೋಟೋನೇ ಹಾಕ್ಬಿಡಿ ಸರ್. ನಾನಿಲ್ಲಿ ಆರಾಮ್ ಕೂರ್ತೇನೆ, ಇದೆ ಕವರ್ ಆಗಿದೆ ಅಂತ. ಸರ್, ತಮ್ಮದು ಗನ್ಮ್ಯಾನ್ ಇಲ್ಲ ಅಂತ ಹೇಳಿದ್ರ.
ಇಲ್ಲ, ಗನ್ಮ್ಯಾನ್.
Okay, Manappuram gold loan Nagesh, Manappuram gold loan, Manappuram gold loan Haseena, Federal Bank Sahana, Eco small financial bank Vasanth, Kotak Mahindra bank Venkatesh.
Sir ಇದೆ ಸರ್.
ಹೇಳಿ ಸರ್.
ಇದೆ sir, C C T V ಎಲ್ಲ ಇದೆ. ಒಂದು ಎ ಟಿ ಎಮ್ ಇದೆ ಸರ್ ಬ್ರಾಂಚ್ ಪ್ರಿಮಿಸಸಲ್ಲಿ.
ಹಾಂ ಸರ್,
ಮೇ ಬಿ ಏಪ್ರಿಲಿಂದ ಇನಿಷಿಯೇಟ್ ಮಾಡ್ತೀವಿ ಅಂತ ಹೇಳಿದ್ದೀವಿ sir.
ಮಾಡಿಬಿಡಿ ಸರ್ ದಯಮಾಡಿ.
Yes sir, yes sir.
ಹಾಂ, Micro pin card Basavaraj ಹೇಳಿ ಸರ್.
ಹಾಂ ಸರ್. ಸರ್, ನಮ್ಮದು ಸಿ ಸಿ ಕ್ಯಾಮ್ರಾ ಇದೆ ಸರ್, ಮತ್ತು ಸೆಕ್ಯೂರಿಟಿ ಗಾರ್ಡ್ ಇಲ್ಲ ಸರ್. ಸಿ ಸಿ ಕ್ಯಾಮ್ರಾ ನಮ್ಮ ಆಫೀಸ್ ಒಳಗೆ ಅಷ್ಟೇ ಕ್ಯಾಪ್ಚರ್ ಆಗುತ್ತೆ ಸರ್, ಹೊರಗಡೆಯಿಂದ ರೋಡ್ ಕಾಣಲ್ಲ ಸರ್. ಮತ್ತು ನಮ್ಮ ಪಕ್ಕದಲ್ಲಿ ಎಲ್ ಎನ್ ಟಿನೂ ಇದೆ ಸರ್, ನಾವು ಪ್ರೊವೈಡ್ ಮಾಡಂತ ಹೇಳಿದ್ದೀವಿ ಸರ್, ಪ್ರೊವೈಡ್ ಮಾಡಿ.
ನೀವು ಮಾಡಿಬಿಡಿ ನಿಮ್ಮ ಬ್ರಾಂಚ್ ವತಿಯಿಂದ. ಹಾಂ,
Okay sir.
Union bank Ravikumar, Muthoot Basavaraj ಆಯ್ತಲ್ಲ. L N L and L finance, L N T L N T finance Ganesh
L N T sir.
ನಾನೇ ಸರ್.
ಹೇಳಿ ಸರ್.
ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ ಸರ್, ಮತ್ತು ಸೆಕ್ಯೂರಿಟಿ ಗಾರ್ಡ್ ಇಲ್ಲ. ಅದನ್ನು ನನ್ನ ಕಡೆ ಗೌರ್ಮೆಂಟ್ ನಮಗೆ ಪ್ರೊವೈಡ್ ಮಾಡಿದ್ರೆ ನಾನು ಫ್ಯೂಚರಲ್ಲಿ ಖಂಡಿತ ಅದನ್ನು.
ಅಲ್ಲ, ಫ್ಯೂಚರ್ ಅಲ್ಲ, ಇಮಿಡಿಯೇಟ್ ಆಗಿ ಆಗ್ಬೇಕು. ನೋಡಿ, ತಮ್ಮದು ಎ ಟಿ ಎಮ್, ಯಾರು ಮಾತಾಡ್ಬಿಡಿ, ತಮ್ಮದು ಎ ಟಿ ಎಮ್ ಇಲ್ಲ, ಗನ್ಮ್ಯಾನ್ ಇಲ್ಲ, ಸೆಕ್ಯೂರಿಟಿ ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ, ನೀವು ನಡ್ಸಕ್ಕೆ ಸಾಧ್ಯವೇ ಇಲ್ಲ.
ಹೌದು ಸರ್, ಖಂಡಿತ ನಾವು
ಒನ್ ಡೇ ಕೂಡ, ನಾಳೆನೂ ಕೂಡ ನೀವು ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಮಹೀಂದ್ರ ಕೋಡ್ ಎಲ್ ಎನ್ ಟಿನ
ಇಲ್ಲ ಎವ್ರಿ ಡೇ ಒಂದು ಟೆನ್ ಲ್ಯಾಕ್ ಆಗುತ್ತೆ ಸರ್.
ಮತ್ತೆ ಮಿನಿಮಮ್ ಬೇಸಿಕ್ ನಾನು ಹೇಳೋದು, ಸೆಕ್ಯೂ ಸಿ ಸಿ ಕ್ಯಾಮ್ರಾ ಬೇಕೇ ಬೇಕಲ್ಲ, ನಾಳೆನೇ ಇನ್ಸ್ಟಾಲ್ ಮಾಡಿಸ್ಬೇಕು.
ಖಂಡಿತ.
ಹ್ಞೂ ಮತ್ತೆ ಇದೆಲ್ಲ ಸೆಕ್ಯೂರಿಟಿ ಇದಿತ್ತು ಅಂತ ಹೇಳಿದ್ರೆ ಮತ್ತೆ ನಾವು ಬರ್ದ್ಬಿಡ್ತೇವೆ ಮೇಲ್ಗಡೆಗೆ. ಹ್ಞೂ ಮಾಡಿ ಪ್ಲೀಸ್, ಮಾಡಿ ನಮ್ಗೆ ಅಪ್ಡೇಟ್ ಮಾಡಬೇಕು. ರವಿ,
ಔಟ್ ಸೈಡ್ಗೂ ಎರಡು ಸಿ ಸಿ ಎ ಟಿ ಎಮ್ನ ಹೊರಗಡೆ
ನೀವೇನಾದರೂ ನಿಮ್ಮ ಹೆಡ್ ಆಫೀಸ್ಗೆ ಈ ರೀತಿ ಮೀಟಿಂಗ್ ಆಯಿತು, ಪ್ರೊಸೀಡಿಂಗ್ಸ್ ಕೂಡ ಆಗಿದೆ ಸ್ಟೇಷನಲ್ಲಿ, ಅವ್ರು ಗಾರ್ಡನ್ನ ಕೇಳ್ತಾ ಇದ್ದಾರೆ ನೈಟ್ ಇರಬೇಕು ಅಂತೇಳಿ, ಆ ರೀತಿ ಪತ್ರ ವ್ಯವಹಾರ ಮಾಡ್ಲಿಕ್ಕೆ ಆಗ್ತದ?
ಕಳಿಸ್ತೇವೆ. ಹಾಂ, ಡೆಫಿನೆಟ್ಲಿ.
ಮಾಡಿ ದಯವಿಟ್ಟು ಒಬ್ರು ಗಾರ್ಡ್ ನೈಟ್ ಇರೋಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಲಕ್ಷ ಕೋಟ್ಯಾಂತರ ರೂಪಾಯಿ ಟರ್ನ್ ಓವರ್ ಆಗ್ತದೆ. ಗಾರ್ಡ್ ಇಲ್ಲ, ಆರ್ಮ್ ಗಾರ್ಡ್ ಇಲ್ಲ ಮಾರ್ನಿಂಗು
ಇಲ್ಲ ಸರ್, ನಮಗೆ ಅದೇ ಇವು ಪಕ್ಕದ ಬ್ರಾಂಚಲ್ಲಿ ಏಜೆನ್ಸಿ ಇರೋದ್ರಿಂದ ನಮ್ಮ ಅಮೌಂಟ್ ಎಲ್ಲ ಅಲ್ಲಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ.
ಎವ್ರಿ ಡೇ ಟ್ರಾನ್ಸ್ಫರ್ ಹೋಗುತ್ತೆ. ನಿಮ್ಮಲ್ಲಿ ಕ್ಯಾಶ್ ಇರೋದಿಲ್ಲ ಅಂದ್ರೆ ಮೀಟಿಂಗ್ ಆಗಿದ್ರಿಂದ ದಯವಿಟ್ಟು ನಿಮ್ಮ ಹೆಡ್ ಆಫೀಸಿಗೆ ಬಂದ್ಬಿಟ್ಟು ಗಾರ್ಡನ್ನ ಪ್ರೊವೈಡ್ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ಳಿ.
ಜಾಸ್ತಿ ಆದರೆ ನಮ್ಮದು ಇನ್ಶೂರೆನ್ಸ್ ಏನು ಕವರ್ ಇದೆ.
ಇವತ್ತಿನ ಪ್ರೊಸೀಡಿಂಗ್ಸ್ನ ಮೆನ್ಷನ್ ಮಾಡಿ, ನಾವು ಮಾಡುತ್ತೇವೆ ಪ್ರೊಸೀಡಿಂಗ್ಸ್, ಹಾಗಾಗಿ ಮಾಡಿ ಪ್ಲೀಸ್. ಹಾಂ, ಓಕೆ.
ಎಸ್, ಡೆಫಿನೆಟ್.
ಸುಕೋ ಬ್ಯಾಂಕ್ ಶಿವಾನಂದ್ ಸರ್ ಹೇಳಿ.
ಹಾಂ ಸರ್. ಸರ್, ಒಂದು ಸಿಂಗಲ್ ಎ ಟಿ ಎಮ್ ಇದೆ sir.
Okay,
Twenty four hours security ಇರ್ತಾರೆ ಸರ್.
ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರೆ, ವೆರಿ ಗುಡ್.
ಬಿ ಟಿಗೆ ಆಲ್ರೆಡಿ ಬರ್ತಾಯಿದ್ದಾರೆ ಸರ್, ಮೆಸೇಜು ಬರ್ತಾಯಿದೆ.
ಆಮೇಲೆ ಪಂಚ್ ಆಗ್ತಿದೆ, ಪೊಲೀಸ್ನವ್ರು ಬರ್ತಿದ್ದಾರೆ, sure.
ನಾವು ಬರ್ತಾರೆ, ಬರ್ತಾ ಇದ್ದಾರೆ, ಡೈಲಿ ಬರ್ತಾರೆ.
Okay, night A T M ಅಲ್ಲಿ ಪೊಲೀಸರು ಬಂದು ಮಾತಾಡಿಸ್ತಾ ಇದ್ದಾರೆ, ಮಾತಾಡಿಸ್ತಾ ಇಲ್ಲ? ನಿಮ್ಮ ಸೆಕ್ಯೂರಿಟಿ ಅವ್ರನ್ನ ಒಮ್ಮೆ ಆದ್ರೂ ಕೇಳಿದ್ರೆ?
ಇಲ್ಲ, ಮಾತಾಡ್ಸಿದ್ದಾರೆ ಸರ್.
ದಯವಿಟ್ಟು ಇವತ್ತು ಯಾರು ಬಂದಿದ್ರ ಮೀಟಿಂಗಿಗೆ ನಿಮ್ಮ ಸೆಕ್ಯೂರಿಟಿ ಗಾರ್ಡ್ಗೆ ಕೇಳಿ, ಸೆಕ್ಯೂರಿಟಿ ಅವ್ರಿಗೆ ಪೊಲೀಸ್ನವರು ನೈಟ್ ಟೈಮ್ ಬಂದು ಮಾತಾಡಿಸ್ತಾ ಇದ್ದಾರೋ ಇಲ್ವೋ ಅಂತ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಈಗ ಏನು ಗ್ರೂಪ್ ಆಗಿದೆಯಲ್ಲ ನಮ್ಮದು ಚಳ್ಳಕೆರೆ ಪೊಲೀಸ್ ಅಂಡ್ ಬ್ಯಾಂಕ್ ಅಂತೇಳಿ, ತಾವೆಲ್ಲ ಗ್ರೂಪ್ ಆ್ಯಡ್ ಆಗಿದ್ದೀರಾ? ಆ್ಯಡ್ ಆಗಿಲ್ಲ ಅಂತಂದ್ರೆ ಇವಾಗ ಹೇಳಿ ಆ್ಯಡ್ ಮಾಡ್ತಾರೆ.
Challakere bank and cooperative society ಅಂತೇಳಿ ವಾಟ್ಸಪ್ ಗ್ರೂಪ್ ಇದೆ. ಇನ್ ಕೇಸ್ ಪೊಲೀಸ್ನವರು ತಮ್ಮ ಹತ್ರ ಬರಲಿಲ್ಲ, ನಿಮ್ಮ ಗಾರ್ಡನ್ನ ರಾತ್ರಿ ಮಾತಾಡಿಸ್ಲಿಲ್ಲ ಅಂತ ಹೇಳಿದ್ರೆ, ಅಥವಾ ರಾತ್ರಿ ಬಂದು ಪಂಚ್ ಮಾಡಿಲ್ಲ ಸ್ಮಾರ್ಟ್ ಬೀಟ್ ಅಂದ್ರೆ, ಪ್ಲೀಸ್ ನನಗೆ ಇಂಟಿಮೇಷನ್ ಮಾಡಬೇಕು. ಬೇಸರ ಮಾಡ್ಕೋಬೇಡಿ, ಅದು ಪೊಲೀಸವ್ರ ಕರ್ತವ್ಯ, ಅದು ಬರಲೇಬೇಕು ಅವರು. ಅದೊಂದು ಗಮನಕ್ಕಿರುತ್ತೆ, ಓಕೆನಾ? ಕ್ಯಾಮ್ರಾ ಸರ್, ರಸ್ತೆ ಕವರ್ ಆಗ್ತಾ ಇದೆಯಾ? ಇವತ್ತು ನೋಡಿ, ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಸೂರ್ ಮಾಡ್ತಾ ಇದ್ದೀನಿ. ಬಂದು ವಾಹನ ನಿಮ್ಮ ಬಾಗಿಲಲ್ಲಿ ಎಷ್ಟು ಜನ ಬರ್ತಾರೆ ಅಷ್ಟು ಮಾತ್ರ ಕವರ್ ಆಗ್ತಾ ಇರ್ತದೆ. ದಯವಿಟ್ಟು ಒಂದ್ ಸೆಕೆಂಡ್ ರೀಚೆಕ್ ಮಾಡಿ. ಎ ಟಿ ಎಮ್ದು ಕೂಡ ಅಷ್ಟೇ, ರಸ್ತೆ ಬರಬೇಕು, ನಿಮ್ಮ ಬ್ಯಾಂಕಿನ ಮುಂಭಾಗ ಇರ್ತಕ್ಕಂಥ ರಸ್ತೆ ಬರಬೇಕು. ಯಾರು ಬಂದ್ರು ಅಂತ ಗೊತ್ತಾಗಬೇಕು, ಯಾವ ವಾಹನದಲ್ಲಿ ಬಂದ್ರು ಅಂತ ಗೊತ್ತಾಗಬೇಕು. ಅದು ನಮಗೆ ಸ್ವಲ್ಪ ಆರೋಪಿಗಳನ್ನ ಪತ್ತೆ ಹಚ್ಚಲಿಕ್ಕೆ ಸಹಕಾರಿ ಆಗ್ತದೆ. ನಿಮ್ದೊಂದೇ ಅದೊಂದೇ ಉದ್ದೇಶಕ್ಕಲ್ಲ, ಆ ರಸ್ತೆಯಲ್ಲಿ ಏನೇ ಅಫೆನ್ಸ್ ಆದ್ರೂ ಕೂಡ ನಮಗೆ ಪತ್ತೆ ಮಾಡಲಿಕ್ಕೆ ನೂರು ಜನ ಪೊಲೀಸರು ಮಾಡ್ತಕ್ಕಂಥ ಕೆಲಸವನ್ನ ಒಂದು ಸಿ ಸಿ ಕ್ಯಾಮ್ರಾ ಮಾಡ್ತದೆ. ಆಗ್ಬೋದಲ್ಲ ಪ್ಲೀಸ್ ಎಲ್ಲರೂ ಕೂಡ? ಮೇಡಮ್, ಅದೇ ನಿಮ್ದು ಕೂಡ ಇದು ಗನ್ಮ್ಯಾನು ಇಲ್ಲ ಮತ್ತು ಸೆಕ್ಯೂರಿಟಿನೂ ಇಲ್ಲ ಅಂತ ಇದೆ. ದಯವಿಟ್ಟು ಲೆಟರ್ ಕಳಿಸ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದನ್ನು ನಾವು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಹಾಗಾಗಿ ದಯಮಾಡಿ ಒಂದು ನೇಮಕ ಮಾಡ್ಕೊಳ್ಳಿಕ್ಕೆ ಎಕ್ಸ್ ಸರ್ವಿಸ್ ಮನ್ ಅಥವಾ ಏಜೆನ್ಸಿ ಇರ್ತದೆ, ಸೆಕ್ಯೂರಿಟಿ ಏಜೆನ್ಸಿ, ಅವ್ರಿಗೆ ನೇಮಕ ಮಾಡಿಸಿ. ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರವಿಕುಮಾರ್.
ಸರ್, ಅವ್ರು ಬಂದಿಲ್ಲ.
ಹಾಂ,
ಏನು ಸೆಕ್ಯೂರಿಟಿ ಇಲ್ಲ.
ಎ ಟಿ ಎಮ್ ಇಲ್ವಾ ಸರ್ ನಿಮ್ಮದು?
ಎ ಟಿ ಎಮ್ ಇದೆ, ಒಂದೇ ಒಂದು ಎ ಟಿ ಎಮ್ ಇದೆ ಅದಕ್ಕೆ.
ಮತ್ತೆ ಎ ಟಿ ಎಮ್ ಇಲ್ಲ ಅಂತ ಬರ್ದಿದ್ಯಲ್ಲಪ್ಪ ತಿಲಕ್ ರಾಜ್, ಯಾಕೆ? ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ರವಿ ಗನ್ಮ್ಯಾನ್ ಇಲ್ಲ ಮತ್ತು ಸೆಕ್ಯೂರಿಟಿನೂ ಇಲ್ಲ.
ಸಿ ಸಿ ಟಿ V footage ಎಲ್ಲ ಇದೆ ಸರ್ ಹೊರಗಡೆ.
ಇಲ್ಲ, ಫುಟೇಜ್ ಇಲ್ಲ, ರಸ್ತೆ ಕವರ್ ಆಗ್ಬೇಕು ನಿಮಗೆ.
ಹಾಂ, ಅದು ಹೊರಗಡೆ ಒಂದು.
ಒಳಗಡೆದು ಹಂಡ್ರೆಡ್ ಪರ್ಸೆಂಟ್ ನೀವು ಕವರ್ ಆಗ ಮಾಡೇ ಇರ್ತೀರಾ ಮನೆ ಹೊರಗಡೆ ಸರ್ ಯಾರು ಬಂದ್ರು ಯಾರು ಹೋದ್ರು ಅಂತ ಕ್ವಾಲಿಟಿ ಗುಣಮಟ್ಟದ ಸಿ ಸಿ ಕ್ಯಾಮ್ರಾ ಹಾಕಿ.
ಹಾಂ ಸರ್, ಒಳಗೊಂದು ಇದೆ, ಹೊರಗಡೆ ಒಂದು ಇದೆ ಸರ್. ಶೂರ್. ಓಕೆ.
ನಾಳೆ ಏನಾದರೂ ಅಫೆನ್ಸ್ ಆದರೆ ಪತ್ತೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ನಮ್ಗೆ.
ಹಾಂ. ಓಕೆ.
ಹಾಂ ಸರ್, ಇದು ಸೆಕ್ಯೂರಿಟಿ ಅವ್ರಿಗೆ ಒಂದು ನೇಮಿಸ್ಕೊಳ್ಳಿಕ್ಕೆ ದಯವಿಟ್ಟು ನಿಮ್ಮ ಹೆಡ್ ಆಫೀಸ್ಗೆ ಕರ್ನಾಟಕ ಬ್ಯಾಂಕ್ ಗ್ರಾಮೀಣ ಬ್ಯಾಂಕಿಗೆ ಬರೀರಿ ಸರ್.
ಹಾಂ ಹಾಂ ಸರ್. ಓಕೆ. ನಿಮ್ಮಿಂದ ಏನಾದರೂ ಒಂದು ಲೆಟರ್ ಕೊಡ್ತೀರಾ ಸರ್?
ನಮ್ಗೇನು ಬೇಡ ಸರ್, ಅವ್ರಿಗೆ ಕಳ್ಸ್ಕೊಂಡು ಕೊಟ್ಬಿಟ್ಟು ನಮ್ಮ ಹಂಡ್ರೆಡ್ ಪರ್ಸೆಂಟ್ ಇವ್ರ ಪ್ರೊಸೀಡಿಂಗ್ಸಲ್ಲಿ ನಿಮ್ಮ ಸೈನ್ ತೊಗೊಂಡ್ಬಿಡ್ತೇವೆ ನಾವು.
ಅಲ್ಲ, ನೀವು ನಮಗೇನಾದ್ರು ಕೊಡ್ತೀರಾ? Sure sir.